ಉತ್ತರ ಕರ್ನಾಟಕದ ದಶಕಗಳಿಂದ ನಡೆಸಿಕೊಂಡು ಬಂದ ಸಂಭ್ರಮದ ಎಳ್ಳು ಅಮಾವಾಸ್ಯೆ ದಿನ ಆರೋಗ್ಯ ದೃಷ್ಟಿಯಿಂದ ಜವಾರಿ ಬೆಳೆ ಬೆಳೆಯುವ ಸಂಪ್ರದಾಯ ಬರಲಿ, ಡಾಕ್ಟರ್ ಶಾಸಕ ಜಿ.ಎಸ್. ಪಾಟೀಲ್. ಎಸ್ ಗದಗ ಜಿಲ್ಲೆ ರೋಣದಲ್ಲಿ ರೈತರು ಲಾಭಕ್ಕಾಗಿ ಬೆಳೆ ಬೆಳೆಯದೆ ಜನರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಬೆಳೆ ಬೆಳೆಯುವ ಸಂಪ್ರದಾಯ ಬೆಳೆದು ಬರಬೇಕಿದೆ ಎಂದು ಶಾಸಕ ಜಿ.ಎಸ್. ಪಾಟೀಲ್ ಹೇಳಿದ್ದಾರೆ. ತಾಲೂಕಿನ ಸವಡಿ ಗ್ರಾಮಕ್ಕೆ ಹೋಗುವ ರಸ್ತೆ ಬಸವನಕೆರೆ ಹತ್ತಿರದ ರೈತ ಮಲ್ಲಯ್ಯ ಮಹಾಪುರುಷಮಠ ಅವರ ಜಮೀನಿನಲ್ಲಿ ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಬೆಳೆ ಕ್ಷೇತ್ರೋತ್ಸವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ. ಇಂದು ನಾವು ತಿನ್ನುವ ಅನ್ನವೇ ವಿಷಕಾರಿಯಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಬೆಳೆಗೆ ಹಾಕುವ ಗೊಬ್ಬರ. ನೂರಾರು ಬಗೆಯ ಗೊಬ್ಬರಗಳು ಮಾರುಕಟ್ಟೆಯಲ್ಲಿದ್ದು ಭೂಮಿಯನ್ನೇ ಬದಲಾಯಿಸುತ್ತವೆ. ಹತ್ತಾರು ಎಕರೆ ಭೂಮಿ ಇರುವ ರೈತರು ಒಂದೆರಡು ಎಕರೆ ಭೂಮಿಯಲ್ಲಿ ಜವಾರಿ ಬೆಳೆ ಬೆಳೆದು ಮುಂದಿನ ಜನಾಂಗಕ್ಕೆ ಅಂತಹ ಫಸಲು ಪರಿಚಯಿಸುವ ಕೆಲಸ ಮಾಡಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ರೈತ ಮಲ್ಲಯ್ಯ ಮಹಾಪುರುಷಮಠ ಮಾತನಾಡಿ, ನನ್ನ ಜಮೀನಿನಲ್ಲಿ ಬೆಳೆದ ಹತ್ತಾರು ಬಗೆಯ ಜವಾರಿ ಬೀಜಗಳನ್ನು ಬೆಂಗಳೂರಿನ ಕೃಷಿ ವಿವಿಗಳಲ್ಲಿ ಅಧ್ಯಯನಕ್ಕೆ ತೆಗೆದುಕೊಂಡು ಹೋಗಿದ್ದರು. ಆ ಬೀಜಗಳ ಅಧ್ಯಯನ ನಡೆಸಿದ ಅಧಿಕಾರಿಗಳು ಅವುಗಳನ್ನು ಸಂಗ್ರಹಿಸಿ ಬೀಜೋಪಚಾರ ಮಾಡ್ತಾ ಇರುವುದು ಸಂತಸದ ವಿಷಯ ಎಂದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿ.ಎಸ್. ಪಾಟೀಲ್, ಮಾಜಿ ಸಂಸದರಾದ ಆರ್ಎಸ್ ಪಾಟೀಲ್, ಧಾರವಾಡ ಕೆಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ I S Patil, Mithun Patil, Prashant Patil, Akshay Patil, Basavaraj Navalgund, V B Soman Kattimath, H S Sompur, doctor Rafi, ಪ್ರಭಾರಿ ಸಹಾಯಕ ಕೃಷಿ ವಿಜ್ಞಾನಿ ಗದಗ ಮಲ್ಲಯ್ಯ ಮಹಾಪುರುಷಮಠ ಸಿದ್ದಣ್ಣ ಬಂಡಿ, ಕೃಷಿ ಅಧಿಕಾರಿ ಎಸ್ಆರ್ ದೊಡ್ಮನಿ ಹಾಗೂ ಪ್ರಗತಿಪರ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower T V, Ron.
ಬಂಡಿ ತುಂಬುವಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರೀತಿಯ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸನ್ಮಾನ್ಯ ಅವ್ರಿಗೂ ಕೂಡ ನಾನು ಶರಣೆಂದು, ಬಂಡಿ ಸಾವ್ಕಾರಿಗೂ ಶರಣೆಂದು, I S ಪಾಟೀಲ್ರವ್ರಿಗೂ ಶರಣೆಂದು, ಹಾಗೆಯೇ ಎಲ್ಲ ನಮ್ಮ ಸೋಂಪುರ್ ಸರ್ ಅವರಿಗೂ ಶರಣೆಂದು, ನಮ್ಮ ಕೃಷಿ ಅಧಿಕಾರಿಗಳು ಪಾಟೀಲ್ ಸರ್ ಅವ್ರಿಗೂ, ಕುಂಬಾರ್ ಸರ್ ಅವರಿಗೂ, ಹಾಗೆ ರಫೀಕ್ ಸರ್ ಅವರಿಗೂ, ನಮ್ಮ ಕಲಾವತಿ ತಾಯಿಯವರಿಗೂ, ಎಲ್ಲರಿಗೂ ಶರಣೆಂದು, ಕೀಟ ತಜ್ಞ ಶಾಸ್ತ್ರಜ್ಞ ಕಲಾವತಿ ಕ ಅಮ್ಮನವರಿಗೂ, ನಮ್ಮ ಸಣ್ಣದನಿಯವರಿಗೂ ಎಲ್ಲರಿಗೂ ಶರಣೆಂದು ಈ ಒಂದು ಕಾರ್ಯಕ್ರಮವನ್ನು ನಾವು ಏನು ಅಂತಂತಂದ್ರೆ, ಈಗ ಜವಾರಿ ಬೀಜಗಳು ನಶಿಸಿ ಹೋಗಕೈತಿ. ಒಂದೊಂದು ಬೀಜ ಹುಡುಕಿದ್ರೂ ಸಿಗವಲ್ವು. ಅದಕ್ಕಾಗಿ ಈ ಹಿಂದೊಂದು ಕಾರ್ಯಕ್ರಮ ಮಾಡಿದೀವಿ ನಾವು.
ವ್ಯವಸ್ಥೆ ಇದು ಆಗಿಲ್ಲ. ಯಾಕಂದ್ರೆ ಮಲ್ಲಯ್ಯಜ್ಜ ಯಾವಾಗಲೂ ಭಾಳ ವಿಶೇಷತೆಯಲ್ಲಿ ಇವತ್ತು ಕೇವಲ ಈ ಕೃಷಿಕ ವಿಚಾರದಲ್ಲಲ್ಲ, ಬೇರೆ ಬೇರೆ ಎಲ್ಲ ರೀತಿಯಿಂದ ಭಾಳ ಹವ್ಯಾಸವನ್ನು ಹೊಂದಂಥವ್ರು. ಇವತ್ತು ಈ ಕೃಷಿ ಪ್ರಧಾನ ಇರ್ತಕ್ಕಂಥ ಈ ದೇಶದಲ್ಲಿ ಸ್ವಾಭಾವಿಕವಾಗಿ ನಾವು ನಮ್ಮ ಜನಸಂಖ್ಯೆದ ಅನುಗುಣವಾಗಿ ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ನಮ್ಮ ದೇಶಕ್ಕೆ ಬೇಕಾಗುವಂಥ ಆಹಾರವನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಇದೆ. ಒಂದು ಕಡೆ ಅವರು ಹಳೆ ನಮ್ಮ ತಳಿಗಳನ್ನು ನಶಿಸಿ ಹೋಗ್ಯಾವ ಅನ್ನೋ ವಿಚಾರ ಪ್ರಸ್ತಾಪ ಮಾಡ್ತಾರೆ. ನಾವು ಹಳೆಯ ಸಂಪ್ರದಾಯವನ್ನು, ಹಳೆಯ ವಿಚಾರದಲ್ಲಿ ಇರ್ತಕ್ಕಂಥ ತಳಿಗಳನ್ನು ಕೂಡ ನಾವೆಲ್ಲ ಮರಿಬ್ಯಾಡ್ದು, ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಅವ್ರೇನು ಮಾಡಿದ್ದಾರೆ, ಒಂದು ಹೊಲದಲ್ಲಿ ಅದಕ್ಕೆ ಮೇಜರ್ ಪಾರ್ಟ್ ಅಂದ್ರೆ ಅದರ ಭಾಳಷ್ಟು ಜಮೀನನ್ನು ಸುಮಾರು ಇಪ್ಪತ್ತು ಎಕರೆ ಇದ್ದರೆ ಒಂದು ಹದಿನೆಂಟು ಎಕರೆ ನಿಮ್ಮ ಕಮರ್ಷಿಯಲ್ ಕ್ರಾಪನ್ನು ಬೆಳೆದು ಮತ್ತು ಉಳಿದಂಥ ಆದಂಥ ಎಳ್ಳಮಾಸಿಯನ್ನು ನಾವೆಲ್ಲ ಭಾಳ ಪೂಜ್ಯನೆ ಭಾವದಿಂದ ಅವತ್ತು ನಾವು ಈ ಭೂಮಿ ತಾಯಿಗೆ ಉಡಿ ತುಂಬುವಂಥ ಒಂದು ಕಾರ್ಯವನ್ನು ಎಲ್ಲ ರೈತರು, ರೈತ ಕಾರ್ಮಿಕರು ಮತ್ತು ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಪ್ರತಿಯೊಬ್ಬರು ಅವರವರ ಹೊಲಗಳಿಗೆ ಹೋಗಿ ಆ ತಾಯಿಗೆ ಪೂಜೆ ಸಲ್ಲಿಸಿ ಒಂದು ಆಚರಣೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಭಾಳ ದಿವಸಗಳಿಂದ ಬಂದಿದೆ.